ಧಾರವಾಡದ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಘಟಕ ಹಾಗೂ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ತಿರಂಗಾ ಯಾತ್ರೆ ವೀರ ಯೋಧರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಕಲಾಭವನದ ಜಗಜ್ಯೋತಿ ಬಸವೇಶ್ವರ ಮೂರ್ತಿ ಎದುರು ಹಮ್ಮಿಕೊಳ್ಳಲಾಗಿತ್ತು ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸೇನಾ ನಿವೃತ್ತ ವೀರ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು सिंदूर के बोलो भारत माता की भारतीय वीर योधर वीर वंदे भारतीय वीर योधर गए भारतीय वीर ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ ಕಿತ್ತೂರ ಕರ್ನಾಟಕ ಪಂಚಸೇನಾ ಮಹಿಳಾ ಅಧ್ಯಕ್ಷೆ ಪೂಜಾ ಸವದತ್ತಿ ಮಾತನಾಡಿ ದೇಶದ ಸಮಗ್ರ ಭದ್ರತೆಗೆ ಕಂಕಣಬದ್ಧರಾಗಿ ಕಾರ್ಯನಿರ್ವಹಿಸುತ್ತಿರುವ ಯೋಧರನ್ನ ನೆನೆಯುವುದು ಅವರನ್ನು ಸ್ಮರಣಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಆ ಹಿನ್ನೆಲೆಯಲ್ಲಿ ಕೂಡಲ ಸಂಗಮ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ಅಪ್ಪಣೆ ಮೇರೆಗೆ ಕಿತ್ತೂರ ಕರ್ನಾಟಕ ಪಂಚಸೇನಾ ಮಹಿಳಾ ಘಟಕದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು ಸೇನಾ ಪಂಚಮಸಾಲಿ ಸಮಾಜದ ವತಿಯಿಂದ ಮಹಿಳಾ ಘಟಕ ಧಾರವಾಡ ಜಿಲ್ಲೆ ಹಾಗೂ ಕಿತ್ತೂರು ಕರ್ನಾಟಕ ಎಲ್ಲರೂ ಸೇರಿ ಇವತ್ತಿನ ನಮ್ಮ ವೀರ ಯೋಧರಿಗೆ ಗೌರವಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ ಮೊನ್ನೆ ನಡೆದಂತಹ ಪಾಕಿಸ್ತಾನ್ ಹಾಗೂ ಭಾರತ ದೇಶದ ಯುದ್ಧವನ್ನು ನಾವು ಜೈಕಾರ ಆಪರೇಷನ್ ಸಿಂಧು ಏನು ಸಕ್ಸಸ್ಫುಲ್ಲಾಗಿ ಲಾಂಚ್ ಆಯಿತು ಅಷ್ಟೇ ನಮ್ಮ ಭಾರತ ದೇಶದ ಶಕ್ತಿ ಪ್ರದರ್ಶನವನ್ನು ನಾವು ಮಾಡಿದ್ದೇವೆ ಇಡೀ ಜಗತ್ತಿಗೆ ನಾವು ಸಾರಿದ್ದೇವೆ ನಮ್ಮ ಭಾರತ ದೇಶದ ಆರ್ಮಿ ಮಿಲಿಟ್ರಿ ಸೇವೆಯಲ್ಲಿ ಜ ಸೇವೆಗೈದ ನಮ್ಮ ಸೈನಿಕರಿಗೆ ಎಷ್ಟೊಂದು ನಾವು ಬೆಂಬಲ ನೀಡಬೇಕು ನಮ್ಮ ದೇಶದಿಂದ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿ ಅವರು ಈ ಕರೆಯನ್ನು ಕೊಟ್ಟಿದ್ದಾರೆ ತಿರಂಗಾ ಯಾತ್ರೆಯನ್ನು ಲಿಂಗಾಯತ ಸಮಾಜದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಲಿಂಗಾಯತ ಸಮಾಜದಿಂದ ಪ್ರತಿಯೊಬ್ಬರು ಮಹಿಳಾ ಘಟಕದ ವತಿಯಿಂದ ಆರ್ಮಿ ಏರ್ಫೋರ್ಸ್ ನೇವಲ್ ಮೂರು ಸೇವೆಗಳ ಏನಿದೆ ಸೈನಿಕ ದಳ ಆರ್ಮ್ ಫೋರ್ಸಸ್ ನೇವಿ ಹಾಗೂ ಮಿಲ್ಟ್ರಿ ಎಕ್ಸ್ ಸರ್ವಿಸ್ ಮೆನ್ ಆಗಿರ್ಬೋದು ಹಾಗೆ ಈಗ ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇರುವಂಥ ಸರ್ವಿಸ್ ಕೊಡ್ತಿರುವಂಥ ಸೋಲ್ಜರ್ಸ್ ಆಗಿರ್ಬೋದು ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಬೆಂಬಲ ಹಾಗೂ ಸಪೋರ್ಟ್ ಇದ್ದೇ ರೀತಿ ಎಲ್ಲರೂ ಸೇರಿ ನಾವು ನಮ್ಮ ದೇಶದಿಂದ ಪ್ರತಿಯೊಬ್ಬರು ಭಾರತೀಯರು ನಮ್ಮ ಹೆಮ್ಮೆ ಸೇವಕರು ಅವರು ಮಾಡಿರುವಂಥ ಕಾರ್ಯಾಚರಣೆಗೆ ಅವರು ಈಗ ತಮ್ಮ ಜೀವವನ್ನು ಪನಕ್ಕಿಟ್ಟು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅವರಿಗಾಗಿ ಇವತ್ತಿನ ದಿವಸ ನಾವು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ ಪ್ರತಿಯೊಬ್ಬರು ಎಲ್ಲರೂ ಸೇರಿ ಜೈಕಾರವನ್ನ ಹಾಕ್ತಾ ಇದ್ದೀವಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಮಾಜಿ ನಿವೃತ್ತ ಯೋಧರಾದ ಪನಿಯಪ್ಪ ಹೂಗಾರ ವಿರೇಶ ಹಟ್ಟಿಹೊಳಿ ಸಿದ್ದಪ್ಪ ಗುಂಡಗೋವಿ ಬಸವರಾಜ ಅವರುಗಳನ್ನು ಬಸವೇಶ್ವರ ಪ್ರತಿಮೆ ಸನ್ನಿಧಿಯಲ್ಲಿ ಸನ್ಮಾನಿಸಲಾಯಿತು ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಮೊದಲ ಬಾರಿಗೆ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ಶ್ರೇಯಸ್ಸು ಪಂಚಸೇನಾ ಮಹಿಳಾ ಘಟಕಕ್ಕೆ ಸಲ್ಲುತ್ತದೆ ಎಂದು ಸೈನಿಕರು ಶ್ಲಾಘಿಸಿದರು ಮೇಲೆ ಸಜೀಶ್ ಮಾಡಿ ಅದಕ್ಕೆ ತರ ಇದ್ದೇವೆ ಈಗ ನಮ್ಗೆ ಈ ಸನ್ಮಾನ ನೋಡಿ ಭಾಳ ಖುಷಿ ಆಯ್ತು ಏನು ಮಾತಾಡ್ಬೇಕಂತ ಗೊತ್ತಾಯಿದ್ರೆ ನಮ್ಮ ಪಂಚಮಶಾಲಿ ಸಂಘ ಮಹಿಳಾ ಸಂಘ ಘಟಕದಿಂದ ಇವರು ಮತ್ತು ಕಿತ್ತೂರು ಕರ್ನಾಟಕ ಮಹಿಳಾ ಘಟಕದವರಿಂದ ಸನ್ಮಾನ ಕರೀದರೆ ಭಾಳ ಖುಷಿ ಆಗ್ತಾ ಇದೆ ಈ ದೇಶ ಸೇವೆ ಮಾಡೋರಿಗೆಲ್ಲ ಹಿಂಗೆ ಮಾಡಿದರೆ ಇನ್ನೊಬ್ಬರು ಸೇರಬೇಕು ದೇಶ ಸೇವೆ ಅನ್ನೋ ಒಂದು ಅಭಿಮಾನ ಬರ್ತೈತಿ ಈ ರೀತಿ ಮಾಡ್ತಾ ಇರಬೇಕು ಮಾಡಿದಕ್ಕೆ ಭಾಳ ಖುಷಿ ಇದೆ ನಮಗೆ ಅವ್ರಿಗೆ ಧನ್ಯವಾದ ಭಾರತ್ ಮಾತಾ ಕಿ ಇವತ್ತಿನ ದಿನ ಬಹಳ ಖುಷಿ ಅನಿಸ್ತಾ ಇದೆ ಯಾಕಂತಂದ್ರೆ ಸೈನಿಕರಿಗೆ ಈ ತರದ ಒಂದು ಗೌರವ ಸಿಗ್ತಾ ಸಿಗ್ತಾ ಇದೆ ಅನ್ನೋದು ಒಂದು ದೊಡ್ಡ ಖುಷಿ ಈ ಒಂದು ಖುಷಿಯನ್ನ ನೋಡ್ಲಿಕ್ಕೆ ಈ ಒಂದು ಖುಷಿಗೆ ಪಾತ್ರರಾಗಲಿಕ್ಕೆ ನಮ್ಮ ಮೋದಿ ಅವರೇ ಬರಬೇಕು ನನಗೆ ಇವಾಗ ಅನಿಸ್ತಾ ಇದೆ ಆರ್ಮಿಯಲ್ಲಿ ಸರ್ವಿಸ್ ಆರ್ಮಿ ಏರ್ಫೋರ್ಸ್ ನೇವಿಯಲ್ಲಿ ಏನು ಸೈನ್ಯದಲ್ಲಿ ಸರ್ವಿಸ್ ಮಾಡಿರುವಂಥ ಪ್ರತಿಯೊಬ್ಬ ಸೈನಿಕರ ಹಿಂದೆನೂ ಒಂದೊಂದು ದೊಡ್ಡ ದೊಡ್ಡ ಘಟನೆಗಳು ದೊಡ್ಡ ದೊಡ್ಡ ಒಂದು ಇತಿಹಾಸವೇ ಇರುತ್ತೆ ಅದನ್ನು ಹೇಳ್ತಾ ಹೋದರೆ ಬಹಳ ಇದಾಗ ಬಹಳ ಒಂದು ದೊಡ್ಡ ಕಥೆನೇ ಆಗುತ್ತೆ ಆದರೆ ನಾನು ಬಹಳ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತಿನ ದಿನ ನಮ್ಮ ಪಂಚಸೇನಾ ಮಹಿಳಾ ಪಂಚಮಸಾಲಿ ಮಹಿಳಾ ಘಟಕದಿಂದ ಇವತ್ತೇನು ಒಂದು ಮಾದರಿಯ ರೂಪದಲ್ಲಿ ಇವತ್ತು ತಿರಂಗ ಯಾತ್ರೆಯನ್ನು ಕೈಗೊಂಡಿದ್ದಾರೆ ಇದನ್ನು ಇದು ಬಹಳ ಒಂದು ಹೆಮ್ಮೆಯ ವಿಷಯ ಇವತ್ತು ನಮ್ಮ ಮಾಜಿ ಸೈನಿಕರಿಗೆಲ್ಲರಿಗೂ ಸನ್ಮಾನ ಮಾಡಿ ಗೌರವನ ನೀಡ್ತಾ ಇದ್ದಾರೆ ಇದರಿಂದ ಒಂದು ಸೇನೆಯ ಒಂದು ಇದಕ್ಕೆ ತುಂಬ ಗೌರವ ನೀಡಿದಂತಾಗುತ್ತೆ ಮತ್ತು ಮುಂದೆ ಸೇನೆಗೆ ಸೇರಬಯಸುವವರು ಕೂಡ ಬಹಳ ಇದರಿಂದ ಪ್ರೇರಿತರಾಗಿ ನಾವು ಸೇನೆಗೆ ಸೇರಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ಬರುತ್ತೆ ಜೊತೆಗೆ ಸೈನಿಕ ಸೈನ್ಯದಲ್ಲಿ ಈಗ ಸ ಕೆಲಸ ಮಾಡುತ್ತಿರುವ ಎಲ್ಲ ಸೈನಿಕರಿಗೂ ಕೂಡ ಒಂದು ಇದು ಬಹಳ ಮನೋಬಲವನ್ನು ಹೆಚ್ಚಿಸುವಂಥ ಒಂದು ಸಂಗತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ನಾನು ನಮ್ಮ ಪಂಚಮಸಾಲಿ ಮಹಿಳಾ ಘಟಕದ ನಮ್ಮ ಸೌದ ಸೌದತಿ ಅಕ್ಕವರಾಗಲಿ ನಮ್ಮ ಮಂಜುಳಾ ಅವರಾಗಲಿ ಅಥವಾ ಉಳಿದ ಎಲ್ಲ ಅವ್ರ ಜೊತೆಗೇನು ಇವತ್ತ ಇದೊಂದು ವಿಚಾರವನ್ನು ಕೈಗೊಂಡು ವಿಚಾರವನ್ನು ಮಾಡಿ ಈ ತರ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೋಬೇಕಂತ ಏನು ಇದು ಮಾಡಿದಾರ ಅವರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ ಮತ್ತೆ ಇದೇ ರೀತಿ ತಾವೆಲ್ಲರೂ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡುತ್ತಾ ಸೈನಿಕರೇ ಸೈನಿಕರ ಮನೋಬಲವನ್ನು ಒಂದು ಹೆಚ್ಚಿಸುವಂತ ಕೆಲಸ ಮಾಡಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ದಿನ ನಮ್ಮನ್ನ ಸನ್ಮಾನ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಪಂಚಮಸಾಲಿ ಪಂಚಸೇನಾ ಮಹಿಳಾ ಘಟ್ಟದ ವತಿಯಿಂದ ಈ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ ಇಡೀ ಭಾರತೀಯರೇ ಹೆಮ್ಮೆ ಪಡುವಂತಹ ವಿಷಯ ಈ ಆಪರೇಷನ್ ಸಿಂಧೂರಿಂದ ಪಾಕಿಸ್ತಾನವನ್ನ ಹೇಗೆ ಬಗ್ಗು ಬಡಿಯುತ್ತೆ ನಮ್ಮ ಭಾರತೀಯ ಸೇನೆ ವಾಯು ಸೇನೆ ಆಗಲಿ ನೌಕಾ ಸೇನೆ ಆಗಲಿ ಭಾರತೀಯ ದಳ ಸೇನೆ ಆಗಲಿ ಸಮಸ್ತ ಭಾರತೀಯರು ವಿಶ್ವಕ್ಕೆ ಮಾದರಿಯಾಗಿದೆ ಆದ್ದರಿಂದ ಈ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಸೈನಿಕರ ಮನೋಬಲವನ್ನು ಹೆಚ್ಚಿಸುವ ಸಲುವಾಗಿ ಇವತ್ತಿನ ದಿವಸ ಈ ತಿರಂಗ ಯಾತ್ರೆಯನ್ನು ಕೈಗೊಂಡಿದ್ದಾರೆ ಈ ಥರದ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಈ ಸಂಘ ಸಂಸ್ಥೆಗಳು ಮಾಡೋದರಿಂದ ನಮ್ಮ ಭಾರತೀಯ ಸೇನೆಗೆ ಯೋಧರಿಗೆ ಒಳ್ಳೆಯ ಮನೋಬಲ ಹೆಚ್ಚಾಗ್ತದೆ ಅವರು ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ಕೆಲಸ ಮಾಡಲು ಸಹಾಯ ಆಗ್ತದೆ ಪೂರ ಪೂರ್ ಸಮಸ್ತ ಭಾರತೀಯರು ದೇಶದ ಎಲ್ಲ ಕಡೆಗೆ ಈ ತರದ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಇದರಿಂದ ವಿಶ್ವಕ್ಕೆ ನಮ್ಮ ದೇಶದ ನಾಗರಿಕರು ಸಪೋರ್ಟ್ ಮಾಡಿರೋದು ಮಾದರಿಯಾಗಿದೆ ಈ ಕಾರ್ಯಕ್ರಮವನ್ನು ಈ ರೀತಿಯ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಂಡದ್ದಕ್ಕಾಗಿ ಮಹಿಳಾ ಘಟಕದ ಸಮಸ್ತ ಸದಸ್ಯರಿಗೆ ಎಲ್ಲರಿಗೂ ಸಹ ತುಂಬ ಹೃದಯದ ವಂದನೆ ಅಭಿನಂದನೆಗಳು ಇದೇ ರೀತಿಯಾಗಿ ಸುಮಾರು ಎಕ್ಸರಿಷ್ ಮ್ಯಾನ್ ಆಗಲಿ ಸೇವಾ ನಿರತ ಹಾಗೂ ಸೇವಾ ನಿವೃತ್ತ ಸೈನಿಕರಿಗೆ ಹಲವಾರು ಕುಂದುಕೊರತೆಗಳಿದಾವೆ ಸುಮಾರು ಸೌಲಭ್ಯಗಳು ಸರ್ಕಾರಿ ಸೌಲಭ್ಯಗಳು ಸೈನಿಕರಿಗೆ ಮಾಜಿ ಸೈನಿಕರಿಗೆ ಕೊಡ್ಬೇಕಂತ ಸಹಿತ ಇವತ್ತಿನ ಸರ್ಕಾರಗಳು ಅದನ್ನ ಕೊಡ್ತಾ ಇಲ್ಲ ಈಗ ಹಿಂದೆ ಒಂದ್ಸಾರಿ ಅಧಿವೇಶನದಲ್ಲಿ ನಮ್ಮ ಸಚಿವರು ಕೃಷ್ಣ ಬೈರೇಗೌಡ ಅವರು ಹೇಳಿದ್ರು ಎಲ್ಲರಿಗೂ ಜಮೀನನ್ನು ಕೊಡಕ್ಕಾಗಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಜಮೀನ್ ಇಲ್ಲ ಆದ ಕಾರಣ ನಾವು ಸೈನಿಕರಿಗೆ ವಸತಿ ಸೌಲಭ್ಯ ಮನೆ ಕಟ್ಟಲು ಜಾಗವನ್ನ ಕೊಡೋ ಒಂದು ಅನುಕೂಲವನ್ನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಅದು ಇನ್ನೂವರೆಗೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ ಇದೇ ರೀತಿ ಹಲವು ಸಮಸ್ಯೆಗಳಿದಾವ ಅದನ್ನ ಸ್ವಲ್ಪ ಸರ್ಕಾರದ ಗಮನಕ್ಕೆ ತರುವಂತ ಆಗಬೇಕು ಇಂತಹ ಸಂಘಟನೆಗಳು ನಮ್ಮ ಸೈನಿಕರ ಕುಂದುಕೊರತೆಗಳನ್ನು ಸಮಸ್ಯೆಗಳನ್ನು ಸರ್ಕಾರದ ಮುಂದಿಡುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗ ದೇಶದಲ್ಲಿ ವಿಜಯೋತ್ಸವ ಆಚರಿಸ ನಮ್ಮ ದೇಶದ ವೀರ ಸೈನಿಕರು ಆ ಒಂದು ವಿಜಯೋತ್ಸವದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿ ವೀರ ಮಹಿಳೆ ಕಿತ್ತೂರಾಣಿ ಚೆನ್ನಮ್ಮ ಮಹಿಳಾ ಸಂಘಟನೆ ವತಿಯಿಂದ ನಮ್ಮ ಈ ಒಂದು ಜಿಲ್ಲೆಯ ಅಧ್ಯಕ್ಷರೂ ಆದಂಥ ಶ್ರೀಮತಿ ಸಹೋದರಿ ಪೂಜಾ ಮಳಿಯವರ ನೇತೃತ್ವದಲ್ಲಿ ಏನೋ ಒಂದು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಭಾಳ ತುಂಬ ಸಂತೋಷವಾಗ್ತದೆ ಇವತ್ತು ದೇಶದಲ್ಲಿ ನಮ್ಮ ಗಡಿ ಭಾಗದಲ್ಲಿ ವೀರ ಸೇನಾನಿ ಸೈನಿಕರು ಇದ್ದಾರಂತ ನಾವು ಈ ನಮ್ಮ ದೇಶದಲ್ಲಿ ನಾವು ಎಲ್ಲ ಸುರಕ್ಷಿತವಾಗಿದ್ದೇವೆ ಆದ್ದರಿಂದ ಈ ಒಂದು ವಿಜಯೋತ್ಸವ ಬಹಳ ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ಇದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡಬೇಕಂತೇಳಿ ಈ ಮೂಲಕ ನಾನು ನೆನಪಿಸಿಕೊಡ್ತೇನೆ ನಾನು ನಾಗರಾಜ್ ಕೊಟ್ಗಿ ಇವತ್ತೊಂದು ದಿವಸ ಪಂಚ ಮಹಿಳಾ ಘಟಕದವರು ಒಂದು ಆಪರೇಷನ್ ಸಿಂಧೂರ್ ಏನಿವತ್ತು ಅಲ್ಲಿ ಸೈನಿಕರು ನಮಗೋಸ್ಕರ ಹೋರಾಟ ಮಾಡಿ ಪಾಕಿಸ್ತಾನನ್ನ ಹೊಡೆದು ಉಳಿಸಿದ್ದಾರೆ ಅದನ್ನ ನಮ್ಮ ಎಲ್ಲ ಇಲ್ಲಿ ಆರ್ಮಿ ಸೈನಿಕರನ್ನು ಕರೆಸಿ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದಾರೆ ಮೊದಲಿನದಾಗಿ ಅವರಿಗೆ ಒಂದು ಧನ್ಯವಾದ ಮತ್ತೆ ಅದ್ರ ಜೊತೆ ಜೊತೆಲಿ ಇವಾಗ ಹೇಳ್ತಾ ಇದ್ರು ಇಲ್ಲಿ ಅಹ್ ಗವರ್ಮೆಂಟ್ ಇಂದನು ಬಹಳಷ್ಟು ಫೆಸಿಲಿಟಿ ಹೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ಹೆಂಗಂತಂದ್ರೆ ಅಲ್ಲಿ ಸೈನಿಕರು ಹೋರಾಡ್ತಾ ಇರ್ತಾರೆ ಇಲ್ಲಿ ನಾವೆಲ್ಲಾರು ಆರಾಮಾಗಿ ಮಕ್ಕೊಂಡಿರ್ತೇವೆ ಹ ಇದಕ್ಕೆಲ್ಲ ಕಾರಣ ಸೈನಿಕರು ಸೈನಿಕರಿಗೆ ಏನೇನು ಬೇಕಲ್ಲ ಆ ಫೆಸಿಲಿಟೀಸ್ ಒಂದು ಮನೆ ಆಗಲಿ ಎಜುಕೇಶನ್ ಆಗಲಿ ಅವ್ರ ಮಕ್ಕಳಿಗೆ ಎಜುಕೇಶನ್ ಇರಲಿ ಅಥವಾ ಟ್ರೈನಿಂಗ್ ಇರಲಿ ಇವೆಲ್ಲಾನು ಇನ್ನೂ ಹಲವಾರು ಸವಲತ್ತು ಹಾಸ್ಪಿಟಲ್ಲು ಮತ್ತೆ ಮತ್ತೆ ಏನೇನು ಸವಲತ್ತು ಸಿಗಬೇಕಲ್ಲ ಎಲ್ಲ ಸವಲತ್ತು ಅವರಿಗೆ ಒಂದು ಹೆಚ್ಚಿನದ ಇನ್ನೂ ಹೆಚ್ಚಿನದಾಗಿ ಕೊಡಬೇಕಾಗತ್ತೆ ಯಾಕಂದ್ರೆ ಅವರಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ಅಂತೇಳಿ ಇವತ್ತು ನಾವು ಸುರ ಆರಾಮಾಗಿ ಸುರಕ್ಷ ಆಗಿ ಮಲಗಿರ್ತೀವಿ ಮತ್ತು ಎಲ್ಲ ನಮ್ಮ ಕಾರ್ಯ ಎಲ್ಲ ಕಾರ್ಯ ಸೈನಿಕರಿಗೂ ಮತ್ತೆ ಮಹಿಳಾ ಘಟಕದವರಿಗೂ ನಾನು ಧನ್ಯವಾದ ಹೇಳ್ತೇನೆ ಈ ಕಾರ್ಯಕ್ರಮದಲ್ಲಿ ಮಂಜುಳಾ ಕುಶಪ್ಪನವರ್ ವಿಜಯಲಕ್ಷ್ಮಿ ಕಿತ್ತೂರ್ ರೇಖಾ ಕಜ್ಜೇರ್ ವಸಂತ ಅವರ ಶಕುಂತಲಾ ಮಹಾದೇವಿ ಡಿಎಚ್ ನೀಲವ್ವ ಅಂಗಡಿ ಮಾಜಿ ಪಾಲಿಕೆ ಸದಸ್ಯರು ಮೋಹನ ಹಿರೇಮನಿ ಜೋಶಿ ಶಶಿಧರ್ ಕಡ್ಲೂರು ಬಸವರಾಜ್ ರುದ್ರಾಪುರ್ ಅಶೋಕ್ ಶೆಟ್ಟರ್ ಬಸವರಾಜ ಆನೆಗುಂದಿ ರಮಾನಂದ ಕಮ್ಮಾರ್ ಸುಧಾ ಕಬ್ಬೂರ್ ಹಾಗೂ ದೇಶ ದೇಶ ಪ್ರೇಮಿಗಳು ಭಾಗವಹಿಸಿದ್ದರು